TEJ PRABHU NEWSಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇಂದು ಗುರುವಾರ ದಿನಾಂಕ ಹತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ರಾಣಿ ಚೆನ್ನಮ್ಮ ಮಾರ್ಕೆಟ್ ಯಾರ್ಡ್ ಸಂಕೇಶ್ವರದ ಕಾರ್ಯದರ್ಶಿಯೊಂದಿಗೆ ಸಭೆ ಸೇರಿ ಹೋಲ್ಸೇಲ್ ತರಕಾರಿ ಮಾರುಕಟ್ಟೆಯ ಸೌದಾ ಮತ್ತು ಖರೀದಿ ವೇಳಾಪಟ್ಟಿಯನ್ನು ಜಾಹೀರು ಮಾಡಿದರು. ಮಾರುಕಟ್ಟೆಯ ವೇಳೆ ಮುಂಜಾನೆ ಐದರಿಂದ ಹತ್ತರವರೆಗೆ ಮತ್ತು ಸಂಜೆ ಐದರಿಂದ ರಾತ್ರಿ ಹತ್ತರವರೆಗೆ ಪ್ರಾರಂಭ ಇರಲಿದೆ. ರೈತರು, ಸಾರ್ವಜನಿಕರು, ತರಕಾರಿ ವ್ಯಾಪಾರಸ್ಥರು ಸಹಕರಿಸಬೇಕು ಎಂದು ತಿಳಿಸಲಾಗಿದೆ. ಕಟ್ಟುನಿಟ್ಟಾಗಿ ಸಮಯ ಪಾಲನೆ ಮಾಡಬೇಕು ಎಂದು ವಿನಂತಿಸಲಾಗಿದೆ. ಈ ಒಂದು ಸಭೆಯಲ್ಲಿ ಉಪಸ್ಥಿತಿ ಶ್ರೀ ಮಲ್ಲಪ್ಪ ಬೈಲನವರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಸಚಿವ್ ಹಾವಣ್ಣವರ್ ತಾಲೂಕಾ ಅಧ್ಯಕ್ಷರು, ನಾಗರಾಜ್ ಹಾದಿಮನಿ ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರು, ಸಿದ್ದು ನಾಯ್ಕ್ ತಾಲೂಕಾ ಸಂಚಾಲಕರು, ಬಸವರಾಜ್ ಗಿರಿಮಲ್ಲನವರ್ ಅಧ್ಯಕ್ಷರು ಉಳ್ಳಾಗಡ್ಡಿ ಖಾನಾಪುರ್ ಶಾಖೆ, ಶಾನೂರ್ ಹಳ್ಳೂರೆ ಅಧ್ಯಕ್ಷರು ಗೋಟೂರ್ ಶಾಖೆ, ಸುನಿಲ್ ಪಾಟೀಲ್ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರು, ಗಜ ಗಜಾನನ್ ಬಸ್ತಿ ವ್ಯಾಪಾರಸ್ಥರು, ಅದೇ ರೀತಿ ಪುರುಷೋತ್ತಮ್ ಪವಾರ್, ಏಕನಾಥ್ ಪವಾರ್, ಪ್ರವೀಣ್ ಪಾಟೀಲ್ ಹಾಗೂ ವ್ಯಾಪಾರಸ್ಥರ ಪದಾಧಿಕಾರಿಗಳು, ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ಪದಾಧಿಕಾರಿಗಳು, ಸದಸ್ಯರು, ರೈತ ಬಾಂಧವರು ಉಪಸ್ಥಿತರಿದ್ದರು. ವಿಶೇಷವಾಗಿ ಎಪಿಎಂಸಿಯ ಕಾರ್ಯದರ್ಶಿಗಳಾದ ನಿರಂಜನ್ ಹಿರೇಮಠ್ ಮತ್ತು ಸಿಬ್ಬಂದಿಯವರು ಕೂಡ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಇವತ್ತು ರೈತ ಸಂಘ ಮುಖಂಡರೊಂದಿಗೆ ಇಲ್ಲಿರೋ ವ್ಯಾಪಾರಸ್ಥರು, ಖರೀದಿದಾರರು ಎಲ್ಲರ ಸಭೆ ಕರೆದಿತ್ತು. ರೈತರಿಗೆ ಒಂದು ಸ್ಪರ್ಧಾತ್ಮಕ ದರ ಸಿಗಲಿ, ಖರೀದಿದಾರ ಹೆಚ್ಚಿನ ಇದ್ರೊಳಗೆ ಭಾಗವಹಿಸಲಿ ಅನ್ನೋ ಉದ್ದೇಶಕ್ಕಾಗಿ ಬೆಳಗಿನ ಐದು ಗಂಟೆಯಿಂದ ಹತ್ತು ಗಂಟೆವರೆಗೆ ಮತ್ತು ಸಾಯಂಕಾಲ ಐದು ಗಂಟೆಯಿಂದ ಹತ್ತು ಗಂಟೆವರೆಗೆ ಎರಡು ಹೊತ್ತು ಕಾಯಿಪಲ್ಯ ಮಾರುಕಟ್ಟೆ ನಡೆಸೋದಕ್ಕೆ ನಿರ್ಣಯಿಸಿದ್ವಿ. ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೆ ಮಾರ್ಕೆಟ್ ಇರುವುದಿಲ್ಲ. ಆ ಟೈಮ್ದಾಗ ಅವರು ಪ್ಯಾಕಿಂಗು, ಲೋಡಿಂಗು ಮಾಡೋಕೆ ಅವಕಾಶ ಕೊಟ್ಟೈತಿ. ಅದಕ್ಕೆಲ್ಲ ರೈತ ಬಾಂಧವರು ಬೆಳಗಿನ ಐದು ಗಂಟೆಯಿಂದ ಹತ್ತು ಗಂಟೆವರೆಗೆ ಮತ್ತು ಸಾಯಂಕಾಲ ಐದು ಗಂಟೆ ಹತ್ತು ಗಂಟೆವರೆಗೆ ತಮ್ಮ ತಾವು ಬೆಳೆದಂಥ ತರಕಾರಿಯನ್ನು ಮಾರ್ಕೆಟಿಗೆ ತರಬೇಕು. ಮತ್ತು ಇದು ಸೋಮವಾರದಿಂದನೇ ಜಾರಿ ಆಗ್ತಾ ಇದೆ, ಬರೋ ಸೋಮವಾರದಿಂದ. ಅದಕ್ಕೆಲ್ಲರೂ ಸೋಮವಾರ ದಿನ ಬೆಳಗ್ಗೆ ಹತ್ತು ಗಂಟೆಗಿಂತ ಮುಂಚೆ, ಸಾಯಂಕಾಲ ಐದು ಗಂಟೆ ನಂತರ ತಮ್ಮ ಉತ್ಪನ್ನನ ನಮ್ಮ ಮಾರುಕಟ್ಟೆ ಪ್ರಾಂಗಣ ತರಬೇಕಂತ ಎಲ್ಲ ರೈತರಲ್ಲಿ ಕೇಳ್ಕೊಳ್ತೇವೆ.
ಇವತ್ತು ನಡೆದ ಸಭೆಯಲ್ಲಿ A P M C secretary ಸಾಹೇಬರು ಹಾಗೂ ವ್ಯಾಪಾರಸ್ಥರು ಹಾಗೂ ರೈತರ ಸಮ್ಮುಖದಲ್ಲಿ ರೈತರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಆ, ಸೋಮವಾರ ಸೋಮವಾರದಿಂದ ಬೆಳಗ್ಗೆ ಐದರ ಬೆಳಗ್ಗೆ ಐದರಿಂದ ಬೆಳಗ್ಗೆ ಹತ್ತರ ತನಕ ವ್ಯಾಪಾರ ಶುರುವಾಗುತ್ತದೆ ಮತ್ತು ಸಾಯಂಕಾಲ ಐದರಿಂದ ಸಾಯಂಕಾಲ ಹತ್ತರ ತನಕ ವ್ಯಾಪಾರ ಶುರು. ಎಲ್ಲ ರೈತರು ಇದರ ಸ್- ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಮತ್ತು ಈ ಏನು ಕಟ್ಟುನಿಟ್ಟ ಪಾಲಿಸ್ಬೇಕು. ಎಲ್ಲ ರೈತರು ಏನು A P M secretary order ಮಾಡ್ಯಾರಲ್ಲ, ಈ ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು. ಯಾಕಪ್ಪ ಅಂದ್ರೆ ಇಲ್ಲಿವರೆಗೆ ನಮ್ಮದು ಮಾರ್ಕೆಟ್ ಹಾಳಾಗೈತಿ. ಇದನ್ನ ಮೂರು ಸಲ ಆಯ್ತು ನಾವು ಇವತ್ತು ಮೂರು ಸಲ ಆಯ್ತು ನಾವು ಮೀಟಿಂಗ್ ಮಾಡಾಕತ್ತಿ. ಒಂದು ಸಲ ಸರಿ ಹೋಗತ್ತೆ, ಎರಡು ಸಲ ಸರಿ ಹೋಗತ್ತೆ, ಮೂರು ಸಲ ಸರಿ ಹೋಗತ್ತೆ. ಮೂರು ಸಲ ಮಾಡಿದ್ರು ಮಾರ್ಕೆಟ್ ಸಕ್ಸಸ್ ಆಗಿಲ್ಲ ಇಲ್ಲಿವರೆಗೆ. ನಾವು ಟೈಮಿಂಗ್ ಫಿಕ್ಸ್ ಮಾಡಿದಂಥದ್ದು ಸಕ್ಸಸ್ ಆಗಿಲ್ಲ. ಅದಕ್ಕಾಗಿ ನಾವೆಲ್ಲರೂ ರೈತರು ಕೂಡಿಕೊಂಡು ಎಲ್ಲ ರೈತರು ಸಹಕಾರ ಮಾಡ್ಬೇಕು. ರೈತರು ಸಹಕಾರ ಮಾಡಬೇಕು, ವ್ಯಾಪಾರಸ್ಥರು ಸಹಕಾರ ಮಾಡಬೇಕು. ಎಲ್ಲರೂ ಸಹಕಾರ ಮಾಡಿದಾಗ ಈ ಟೈಮಿಂಗ್ ಫಿಕ್ಸ್ ಆಗ್ತದೆ. ಅದಕ್ಕಾಗಿ ಸೋಮವಾರದಿಂದ ಏನು ಟೈಮಿಂಗ್ ಮಾಡ್ಯಾರಲ್ಲ, ಬೆಳಗಿನ ಐದರಿಂದ ಹತ್ತು ಗಂಟೆ ಮಟ್ಟ, ಸಾಯಂಕಾಲ ಐದರಿಂದ ಹತ್ತು ಗಂಟೆ ಮಟ್ಟ, ಈ ಟೈಮಲ್ಲಿ ಮಾತ್ರ ಸ- ತರಕಾರಿ ತಂದು ವ್ಯಾಪಾರ ಮಾಡ್ಕೊಂಡು ವಿನಂತಿ ಮಾಡ್ತೀವಿ.
ಇಂದು ಕೃಷಿ ಮಾರುಕಟ್ಟೆ ಸಮಿತಿ ಸಂಕೇಶ್ವರದಲ್ಲಿ ಮಾರ್ಕೆಟ್ ಬಗ್ಗೆ, ಟೈಮಿಂಗ್ ಬಗ್ಗೆ ಚರ್ಚೆ ಆಗಿದೆ. ಚರ್ಚೆಯಾಗಿ ಮುಂಜಾನೆ ಐದರಿಂದ ಹತ್ತು ಹಾಗೂ ಸಾಯಂಕಾಲ ಹತ್ತರಿಂದ ಐದು ಇದು ವ್ಯಾಪಾರ ಮಾಡುವ ಸಮಯ, ಹೋಲ್ಸೇಲ್ ಹೋಲ್ಸೇಲ್ ವ್ಯಾಪಾರ ಮಾಡುವ ಸಮಯ. ಆದ ಕಾರಣ ಎಲ್ಲ ವ್ಯಾಪಾರಸ್ಥರು ಸಹಕರಿಸಬೇಕು. ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸೋಮವಾರದಿಂದನೇ ಇದು ಎಲ್ಲ ಜಾರಿಗೆ ಆಗುತ್ತದೆ. ಎಲ್ಲರೂ ಆ ಟೈಮ್ ಸರಿಯಾಗಿ ಬರಬೇಕು.